ನಮಸ್ಕಾರ. ನಮ್ಮೊಳಗೆ ಎರಡು ಶಕ್ತಿಗಳು ಹತ್ತಿರದಲ್ಲಿವೆ, ದೈವಿಕ ಮತ್ತು ಆಸುರಿಕ. ಆಯ್ಕೆ ನಮ್ಮದು. ದೇವತೆಯಂತೆ ಬೆಳಗೋಣವೋ ಅಥವಾ ರಾಕ್ಷಸನಂತೆ ನಾಶವಾಗೋಣವೋ? ದೈವಿಕ ಗುಣಗಳು: ಅಹಿಂಸೆ, ಶುದ್ಧತೆ, ಧರ್ಮನಿಷ್ಠೆ, ತ್ಯಾಗ. ಈ ಗುಣಗಳು ಆತ್ಮೋನ್ನತಿಯ ದಾರಿ. ದೈವಿಕ ವ್ಯಕ್ತಿ ಶಾಂತ, ಸತ್ಯವಂತ, ಕೋಪರಹಿತ ಮತ್ತು ಶುದ್ಧ ಮನಸ್ಸುಳ್ಳವನು. ಆಸುರಿಕ ಗುಣಗಳು: ದ್ವೇಷ, ಕೋಪ, ಹಠ, ಅಹಂಕಾರ, ಅನೈತಿಕತೆ. ಇದು ಆತ್ಮದ ಅಳಿವಿಗೆ ದಾರಿ. ಅರ್ಜುನ ಕೇಳಿದ, ಹೇಗೆ ಈ ಗುಣಗಳನ್ನು ಪತ್ತೆಹಚ್ಚುವುದು ಸ್ವಾಮಿ? ತಮೋಗುಣ ಎಲ್ಲಿ ಕಾಣಿಸುತ್ತದೆ? ಶ್ರೀಕೃಷ್ಣನು ಹೇಳಿದ, ಧರ್ಮವೇ ದೈವಿಕ ಮಾರ್ಗ. ಅಹಂ ಇಲ್ಲದಿದ್ದರೆ, ಪ್ರೀತಿಯಿದ್ದರೆ ದೇವತೆ ನೀನೇ. ಈ ಪಾಠ ನಾವೆಲ್ಲರಿಗೂ ಪ್ರಸ್ತುತ. ಪ್ರತಿದಿನ ನಮ್ಮೊಳಗಿನ ದೈವಾಸುರ ಗುಣಗಳು ಯುದ್ಧ ಮಾಡುತ್ತವೆ. ನಿಮ್ಮೊಳಗಿನ ದೇವತೆ ಯುದ್ಧ ಗೆಲ್ಲಬೇಕು. ಪ್ರತಿ ದಿವಸ ಧ್ಯಾನ, ದಯೆ, ಶ್ರದ್ಧೆಯಿಂದ ಜ್ಞಾನಕ್ಕೆ ಪ್ರೇರಣೆ ನೀಡಿ.